ಸರ್ ನಮಸ್ತೆ.
ನಮಸ್ತೆ ಸರ್.
ಹಾಂ ಸರ್, ಈ ವರ್ಷದ ಬೇಬಿ ಬೆಟ್ಟದ ಜಾತ್ರೆ ಬಗ್ಗೆ ನಿಮ್ಮ ಅನುಭವ?
ಸರ್ ಹೇಳ್ಕೋಬೇಕು ಅಂದರೆ ಈ ಜಾತ್ರೆ ನಾನು ಆಗಲೇ ನಿನ್ನೆ ಮೊನ್ನೆ ಆಮೇಲೆ ಮೊದಲೆಲ್ಲ ಮಾತಾಡಿದ್ದೀನಿ ಕೆಲವೊಂದು ಯೂಟ್ಯೂಬ್ಗಳಲ್ಲಿ ನಿಮ್ಮಂಥ ಚಾನಲ್ ಅವ್ರ ಹತ್ರ.
ಹ್ಞೂ ಹೌದು.
ಕಾರಣ ಇಷ್ಟೇ, ಇದೊಂದು ಜಾತ್ರೆ ಇವತ್ತು ಕರ್ನಾಟಕ ರಾಜ್ಯಕ್ಕೆ ನಂಬರ್ ಒನ್ನು ಅಂತ ಹೇಳ್ಕೋಬೋದು ಸರ್.
ಹ್ಞೂ
ಏನು ಹೇಳ, ಯಾವ ಪುಣ್ಯಾತ್ಮ ಮಾಡಿದ್ನೋ ಅವನ ಫೋಟೋನ ನಮ್ಮ ಯಾರು ನಮ್ಮ ರೈತರ ಪರವಾಗಿ ನಮ್ಮ ಪುಟ್ಟಣ್ಣಯ್ಯರು ಧ್ವನಿ ಎತ್ತಿ ಈ ಜಾತ್ರೆನ ನಾವು ಸುಮಾರು ಇಲ್ಲೇ ನಮ್ಮ ನೆಂಟರವ್ರೆ ಇಲ್ಲಿದ್ರು ಕೂಡ ನಾವು ಪುಡಿ ಪುಕ್ಕ ದನ ಸೇರ್ಕೊಳ್ಳೋ ಒಂದು ಇಪ್ಪತ್ತು ವರ್ಷದಿಂದ ನಾನು ಇಪ್ಪತ್ತೈದು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ.
ಹೌದು. ಹ್ಞೂ
ಅವಾಗೆಲ್ಲ ಇಷ್ಟೆಲ್ಲ ಒಂದು ಅನುಭವ ಇರಲಿಲ್ಲ.
ಹ್ಞೂ
ಈ ಜಾತ್ರೆ ಅದೇನೋ ಆ ಯಪ್ಪನಿಗೆ ಏನು ತಲೆಯಲ್ಲಿ ದೇವ್ರು ಕೊಟ್ಟನೋ ಎಲ್ಲರೂ ಮಾಡೋಕ್ಕಾಗಲಿಲ್ಲ ಈ ಜಾತ್ರೆ ಆ ರೀತಿ. ಆಮೇಲೆ ಎಲ್ಲ ಕ್ಷೇತ್ರದಲ್ಲೂ ಎಮ್ ಎಲ್ ಎಗಳು ಅವರೇ, ರೈತರ ಪರವಾಗಿ ಮಾತಾಡೋರು ಅವರೇ, ನಮ್ಮ ರಾಜಕೀಯದ ವ್ಯಕ್ತಿಗಳು ಅವರೇ, ಎಲ್ಲರೂ ಅವರೇ. ಎಲ್ರಿಗೂ ಈ ಅನುಭವ ಈ ದಕ್ಷತೆ ಬರಲ್ಲ. ಆ ಪುಣ್ಯಾತ್ಮ ಯಾರೋ ನಾವೆಲ್ಲರೂ ನಮ್ಮ ದನಿನೋ ಪ್ರತಿಯೊಬ್ಬರು ರೈತರು ನಮ್ಮ ಮನೆ ದೇವ್ರಿಗೆ ಎಷ್ಟು ಪೂಜೆ ಮಾಡ್ತೀವೋ, ಈ ಬಸವಣ್ಣನಿಗೆ ಎಷ್ಟು ಪೂಜೆ ಮಾಡ್ತೀವೋ ಆ ರೀತಿ ಆ ಯಪ್ಪನಿಗೆ ಒಂದ್ಸರಿ ನೆನ್ಸ್ಕೋಬೇಕು ನಾವು ಈ ಜಾತ್ರೆಗೆ ಬರೋರು.
ಹ್ಞೂ ಹ್ಞೂ ಪುಟ್ಟಣ್ಣವ್ರಿಗೆ.
ಯಾರಿಗೆ? ಪುಟ್ಟಣ್ಣಯ್ಯವ್ರಿಗೆ. ಅವ್ರ ಮಗ ಅವ್ರ ಸಾರಥ್ಯದಲ್ಲಿ ಈಗ ನಡೆಸ್ತವ್ರೆ. ಅದ್ರ ಮೊದಲಲ್ಲಿ ನಮ್ಮ ಎಮ್ ಎಲ್ ಎ ಪುಟ್ಟರಾಜವರು ಅವರೆಲ್ಲ ನಡ್ಸವ್ರೆ, ಎಲ್ಲರೂ ಮಾಡವ್ರೆ, ಎಲ್ಲರೂ ಸಹಕಾರದಿಂದನೇ ಜಾತ್ರೆ ನಡೀತಾ ಇರೋದು. ಕೈ ಕೈ ಚಪ್ಪಾಳೆ, ಜನದಿಂದನೇ ಜಾತ್ರೆ, ದನಿನಿಂದನೇ ಜಾತ್ರೆ. ಈಗ ಹೇಳ್ಬೇಕು ಅಂದರೆ ಈ ವಿಚಾರದಲ್ಲಿ ನಮ್ಮ ಸ್ನೇಹಿತರುಗಳೆಲ್ಲ ನಾವು ಎಲ್ಲೋ ಒಂದು ಊರಲ್ಲಿ ಇರ್ತೀವಿ. ಒಂದು ಕಾರ್ ತೊಗೊಂಡು ನೋಡ್ರೆ ಅವಾಗೆಲ್ಲ ಬಸ್ಸುಗಳು ಟ್ರೈನ್ಗಳು ಅವು ಇವತ್ತಿ ಒಂದು ಊರಿಂದ ಒಂದು ಊರು ನೋಡಬೇಕು ಅಂದರೆ ಮೂರು ಮೂರು ದಿನ ಬೇಕಾಗಿತ್ತು ನಮ್ಮ ರೈತರುಗಳ ಹತ್ರ. ಈಗೇನು ಅಂತ ಅಂದರೆ ಹಂಗಲ್ಲ, ಕಾರ್ಗಳವೆ. ಹತ್ತೂರು ತಿರುಗ್ಬೇಕಾದ್ರೆ ಒಂದು ತಾಲೂಕು ತಿರುಗಿ ಬರಬೇಕು, ಜಿಲ್ಲೆ ಜಿಲ್ಲೆ ಮಟ್ಟ ತಿರುಗಿ ಬರಬೇಕು ಅಂದ್ರೆ ಹೋಗಿ ಬಂದ್ಬಿಡ್ಬೋದು. ಆದರೆ ಇಷ್ಟು ಜನದ ಮನೆ ಬಾಗ್ಲಿಗೆ ಹೋಗ್ಬೇಕು ಅಂದರೆ ಒಂದು ವರ್ಷಾನ್ಗಟ್ಲೆ ತಿರುಗಿದ್ರು ಆಗಲ್ಲ.
ಹ್ಞೂ
ಇವತ್ತು ಏನಾಗಿದೆ ಅಂದರೆ ಈ ಜಾತ್ರೆ ಮಾಡಿರುವಂಥ ಸನ್ನಿವೇಶ ಪ್ರತಿಯೊಬ್ಬ ರೈತರು ಕೂಡ ಸೇರಿ ಎಲ್ಲ ನಮ್ಮ ಕಷ್ಟ ಸುಖಗಳು ಮನೆಗಳ ಹತ್ರ ಬಿಟ್ಬಿಟ್ಟು, ನಮ್ಮ ಆಗು ಹೋಗುಗಳು ಹಣ ಆಸ್ತಿ ಬಂಧು ಬಾಂಧವ್ಯ ಎಲ್ಲ ಬಿಟ್ಟು ಒಬ್ರಿಗೊಬ್ರು ಸರ್ ಇದ್ರ ದನಿನ ಅನುಭವ ಹೆಂಗ್ ಗೊತ್ತಾ, ಬಸವಣ್ಣ ಬಸವಣ್ಣನೇ ಸಾಕ್ಷಾತ್ ದೇವ್ರವನು.
ಹ್ಞೂ
ಇದಕ್ಕೆ ಯಾರು ಹುಲ್ಲಾಕಕ್ಕೆ ಯಾರು ಇದಕ್ಕೆ ತೊಪ್ಪೆ ತಾಕುವಂತ ಇತ್ಕೊಡ್ತಾನೋ ಭಗವಂತ ಅವನೇ ಧನ್ಯವಾದ ವ್ಯಕ್ತಿ ಅಂತ ಹೇಳ್ಕೊಬೋದು.
ಹ್ಞೂ
ಅಂದ್ರೆ ಇಲ್ಲಿ ಎಲ್ಲರೂ ಅಷ್ಟೇ, ನಮ್ಮ ರೈತರುಗಳು ನಮ್ಮ ಚಪ್ರದಲ್ಲಿ ಕೂತಿರೋರು ಅಂತಲ್ಲ, ಇಡೀ ನಮ್ಮ ಸಣ್ಣ ರೈತನಿಂದ ಹಿಡಿದು ದೊಡ್ಡ ರೈತನವರೆಗೂ ಬಸವಣ್ಣನ ಸಾಕೋ ಯೋಗ್ಯತೆ ಎಲ್ರಿಗೂ ಬರಲ್ಲ ನನ್ನ ನನ್ನ ಅಭಿಪ್ರಾಯದಲ್ಲಿ.
ನಿಜ, ಎಷ್ಟೇ ಕೋಟಿ ಇದ್ರೂ ಬರಲ್ಲ.
ಬೇರೆ ಸರ್ ಎಷ್ಟು ಕೋಟಿ ಅಲ್ಲ ಶತಕೋಟಿಗೆ ಅವರೇ ಡಾಲರ್ ಗಟ್ಟಲೆ ಅವರೇ ನಮ್ಮ ಏರಿಯಾದಲ್ಲಿ, ಬೆಂಗಳೂರಲ್ಲೇ ಆಗಿರ್ಬೋದು, ದೊಡ್ಡ ದೊಡ್ಡ ಮಹಾನಗರ ಮೈಸೂರಲ್ಲೇ ಆಗಿರ್ಬೋದು.
ಕೋಟಿ. ಹೌದೌದು. ಹ್ಞೂ ಹ್ಞೂ
ಹಿಂಗೆಲ್ಲ ಇದ್ದಾಗ ನಮ್ಮ ತಾದೀರ್ ಮಾಡಿದ್ದೋ ಮುತ್ತಾದೀರ್ ಮಾಡಿದ್ದೋ ಯಾರೋ ಮಾಡಿರೋದು ಅದು ಅನುಭವ ನಮ್ಮ ಮಕ್ಳುಗಳಿಗೆ, ಯಾರೋ ನಾವು ಮೊಮ್ಮಕ್ಕಳೇ ಅವರು ಮೊಮ್ಮಕ್ಕಳೇ, ಹಿಂಗೆ ಎಲ್ಲರೂ ಅದನ್ನ ಭಗವಂತ ಸತ್ಯದಿಂದ ನಡ್ಕೊಂಡು ಬಂದಿರುತ್ತೆ, ಎಲ್ಲ ಬಸವಣ್ಣ ಕಟ್ಕೊಂಡು ಬರ್ತಾವ್ರೆ.
ಹ್ಞೂ
ಆದ್ರೆ ಈ ಜಾಗದಲ್ಲಿ ಬಂದು ಸೇರಿದೀವಲ್ವ ನಾವು, ಯಾವುದೋ ಜನ್ಮದ ಪುಣ್ಯ. ಈಗ ದೊಡ್ಡವರು ಒಂದು ಗಾದೆ ಹೇಳೋರು ಹಿಂದೆ ಅನಾದಿ ಕಾಲದಲ್ಲಿ, ನಮ್ಮ ಮನುಷ್ಯತ್ವ ಅಂತ ಹುಟ್ಟಿದ ಮೇಲೆ ಒಬ್ರಿಗೊಬ್ರು ಸಂಯಮದಿಂದ ಬಾಳ್ದೆ ಬಾಳಿದ್ರೆ ಈ ಬಸವಣ್ಣನಿಂದ. ಬೇರೆ ಬಿಡ್ರಿ ಆಸ್ತಿ ವಿಚಾರಕ್ಕೆ, ರಾಜಕೀಯದ ವಿಚಾರಕ್ಕೆ, ಮತ್ತೆ ದನ ಹಣ ಸಂಪತ್ತು ಇನ್ನೊಂದು ಮತ್ತೊಂದಿಗೆ ಅದೇ ಬೇರೆ ಲೈನು. ಇದೇನಾಗಿದೆ ಅಂದ್ರೆ ಇವತ್ತು ನನ್ನ ಕೆಲವೊಂದು ಮಾತು ಏರುಪೇರು ಇರ್ಬೋದು, ಅದು ಜನ ಏನಾದ ಅರ್ಥ ಮಾಡ್ಕೊಳ್ಳಿ. ಇವತ್ತು ಬಸವಣ್ಣನ ಬೆಲೆ ಕೊಡ್ತಾ ಇರೋನು ನಿಜವಾದ ರೈತ.
ಹೌದು.
ಅವ್ನು ಯಾರೇ ಆಗಿರ್ಬೋದು, ಎಷ್ಟು ಕೋಟಿಗಾನ ಬದುಕಲಿ, ಯಾವ ರಾಜಕೀಯದ ವ್ಯಕ್ತಿನೇ ಆಗಿರ್ಬೋದು, ಎಷ್ಟು ದೊಡ್ಡ ಒಂದು ಉನ್ನತ ಹುದ್ದೆಲಿರ್ಬೋದು. ಇವತ್ತು ಸ್ವತಂತ್ರ ಬಂದಾಗ ಜೈ ಜವಾನ್ ಜೈ ಕಿಸಾನ್ ಅನ್ನೋ ಎರಡು ಪದನ ಇವತ್ತು ಇದನ್ನ ನೋಡಿ ನಮ್ಮ ಸಭೆಗಳಲ್ಲಿ ನೋಡಿ ನಮ್ಮ ರೈತರುಗಳಿಗೆ ನಮ್ಮ ರೈತರಿಗೆ ಮೊದಲನೇ ಗತ್ತು ಕೊಡಬೇಕು, ಒತ್ತು ಕೊಟ್ಟು ಎಲ್ಲರೂ ಗತ್ತು ಕೊಟ್ಟು ಆಮೇಲೆ ದೇಶ ಕಾಯೋ ಯೋಧರು ಕೊಡಬೇಕು, ಆಮೇಲೆ ನಂತರ ಎಲ್ಲರಿಗೂ ಮಾಡಲಿ ಪಾಪ. ಯಾಕೆ ಅಂದರೆ ಸರ್, ಒಂದು ಬಸವಣ್ಣ ಸಾಕಬೇಕು ಅಂದರೆ ಪ್ರತಿಯೊಬ್ಬರು ಇವತ್ತಿನ ಕಾಲದಲ್ಲಿ ಲಕ್ಷಗಟ್ಟಲೆ ದುಡ್ಡಿರ್ಬೋದು, ಸಾಕಬೇಕು ಅಂದರೆ ಈ ಕಣ್ಣಿಗೆ ನೀರು ಎಣ್ಣೆ ಬಿಟ್ಕೊಂಡು, ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ದನ ಸಾಕಬೇಕು ಅಂತೇಳಿ. ಅವು ಕುಂತಾಗ ಮಲಗಿದಾಗ ಎದ್ದಾಗ ಅದನ್ನೆಲ್ಲ ಸುಲಭದ ಮಾತಲ್ಲ
ಸರ್. ಈ ವರ್ಷ ಬೇಬಿ ಬೆಟ್ಟದ ಜಾತ್ರೆಗೆ ಸರ್ಕಾರದಿಂದ ಅನುದಾನ ಬಂದಿದೆಯಾ?
ಸರ್, ಅದೆಲ್ಲ ನಮ್ಗೆ ಗೊತ್ತಿಲ್ಲದಿದ್ದ ವಿಚಾರ.
ಗೊತ್ತಿಲ್ಲ. ಹಾಂ.
ಆದರೂ ಅವರು ಸ್ವಂತ ದುಡ್ಡಲ್ಲಿ ಹಾಕ್ತಾರೋ ಇಲ್ಲ ಅನುದಾನದಿಂದ ಮಾಡ್ತಾರೋ, ನಂಬರ್ ಒನ್ ಜಾತ್ರೆ ಅಂದರೆ ಸರ್ ಇವತ್ತು ಹೇಳ್ಕೊಳ್ಳಾರ್ದಷ್ಟು ಖುಷಿ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಯಾರಿಗಾನ ಕೊಳ್ಳಿ ಪ್ರೈಸು, ಇದ್ರಲ್ಲೂ ರಾಜಕೀಯ ನಡಿಬೋದು ನಮಗೆ ಗೊತ್ತಿಲ್ಲ ಸರ್.
ಹ್ಞೂ
ನಾನಂತೂ ಹೇಳ್ತೀನಿ, ಸತ್ಯ ಧರ್ಮ ದೇವರು, ಭಗವಂತ ಒಬ್ಬ ಅವನೇ, ಬಸವಣ್ಣ ಒಬ್ಬ ನೋಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಕಷ್ಟಪಟ್ಟು ಯಾರು ಸಾಕೋರೋ ಅವ್ರು ಕೊಳ್ಳಿ ಪ್ರೈಜು. ಎಲ್ಲ ಸ್ನೇಹಿತರೆಲ್ಲ ಸೇರಿ ಅವ್ರು ಯಾರೇ ಮೆಂಬರ್ಗಳಾಗಿರ್ಬೋದು, ಅಧ್ಯಕ್ಷರುಗಳಾಗಿರ್ಬೋದು, ಸರ್ಕಾರದಿಂದ ಒತ್ತು ಕೊಟ್ಟಿರ್ಬೋದು, ಏನೇ ಮಾಡಲಿ, ಇವತ್ತು ಎಲ್ಲ ನಮ್ಮ ರೈತರೆಲ್ಲ ಒಗ್ಗೂಡಿ ಒಬ್ರಿಗೊಬ್ರು ಮುಖ ನೋಡಿಕೊಂಡು ಪ್ರೀತಿಯಿಂದ ಮಾತಾಡ್ಕೊಂಡು ನಾಲ್ಕು ಮಾತಾಡ್ಕೊಂಡು ಮಾಡ್ತಾ ಇದೀವಲ್ವಾ, ಇದು ನಮ್ಮ ಇನ್ನೊಂದು ಜನ್ಮದಲ್ಲಿ ಹುಟ್ಟಿದ್ರು ನಮಗೆ ಸಿಗಲ್ಲ.
ನಿಜ.
ಈಗ ಸಿಕ್ಕದ ಈ ಸೌಭಾಗ್ಯನ ನಾವೆಲ್ಲ ಪ್ರೀತಿ ಬಾಂಧವ್ಯದಿಂದ ಪ್ರತಿಯೊಬ್ಬರು ಈ ಬೇಬಿ ಜಾತ್ರೆ ಎಲ್ಲ ಎಲ್ಲಾ ಜಾತ್ರೆಗಳು ಇದೇ ರೀತಿ ನಡೀಲಿ ಅಂತೇಳಿ ನಾನು ಖುಷಿ ಪಡ್ತೀನಿ. ಕೆಲವೊಂದು ಕ್ಷೇತ್ರಗಳಲ್ಲಿ ಸರ್ ಅವರ ಅವರೇ ಆದಂಥ ಏನೇನೋ ಮಾಡ್ಕೊಂಡವ್ರು ಬಿಡಿ, ಅವೆಲ್ಲ ಹೇಳ್ಬಾರ್ದು. ಕೆಲವೊಂದು ಮಾತುಗಳು ಹೇಳಿದ್ರೆ ಸುಮ್ಮನೆ ದ್ವೇಷಕ್ಕೆ ಕಾರಣ, ಮಾತಲ್ಲಿ ಅನಾ ಅನಾವಶ್ಯಕ ಏನೇನೋ ಅರ್ಥಗಳು ಬರ್ತವೆ. ನನಗೆ ಗೊತ್ತಿದ್ದಂಗೆ ಇವತ್ತು ನಮ್ಮ ಬೇಬಿ ಜಾತ್ರೆ ನೋಡಿ ಎಲ್ಲರೂ ನೋಡಿ ಒಂದೊಂದು ತಾಲೂಕಿಂದ ಒಬ್ಬರು ಬರೋ, ಇವ್ರು ಚನ್ನಪಟ್ಟಣ ತಾಲೂಕವರು, ಇವ್ರು ಮೈಸೂರು ಜಿಲ್ಲೆ ಮಹಾರಾಜರು ಸಂಸ್ಥಾನದವರು ನೋಡಿ, ಅವರು ಶ್ರೀರಂಗಪಟ್ಟಣದವರು, ಅವ್ರು ಚನ್ನಪಟ್ಟಣದವರು, ಅವರು ಬನ್ನೂರು ಹೋಬಳಿಯವರು ತಾಲೂಕವರು, ಇವರು ಚನ್ನಪಟ್ಟಣದವರು, ಹಿಂಗೆ ಇವ್ರು ಮಂಡ್ಯ ಜಿಲ್ಲೆಯವರು. ಇವತ್ತು ಎಲ್ಲದಕ್ಕಿಂತ ಸರ್ ನಮ್ಮ ಹಳ್ಳಿ ನಮ್ಮ ನಾಟಿ ದನ ಅಂತ ಅವಾಗ ಕರಿತಿದ್ರು, ಅದಕ್ಕೊಂದು ಒತ್ತು ಕೊಟ್ಟು ಯಾರೇ ಆಗಿರ್ಬೋದು, ಇಲ್ಲಿ ಕುಂತಿರೋಂಥಾರೇ ಆಗಿರ್ಬೋದು, ರೈತರುಗಳು ಯಾರೇ ಆಗಿರ್ಬೋದು, ಹಳ್ಳಿಕಾರನ್ನ ಪದ ತಂದಿರೋದ್ರಿಂದ ಎಲ್ಲರಿಗೂ ಖುಷಿನೇ ಸರ್. ಕೆಲವರು ವಿರೋಧ ಮಾಡ್ತಾರೆ, ಅವ್ರ ಪರ್ಸನಲ್ ನಮಗೆ ಬೇಕಾಗಿಲ್ಲ. ಒಬ್ಬ ಮನುಷ್ಯ ನಿಮ್ಗೆ ಒಬ್ಬ ಮನುಷ್ಯ ಅಂತ ಕರೀತಾರೆ, ಮನುಷ್ಯನ್ಗೆ ಒಂದು ಹೆಸರು ಬೇಕಲ್ವಾ?
ಹ್ಞೂ
ಎಲ್ಲಾರು ಇಲ್ಲೆಲ್ಲ ಇರೋರು ಮನುಷ್ಯರು, ಅವ್ರು ಯಾರು ಪ್ರತೋಣ, ಅವ್ರು ಯಾರು ತನ್ವೀರು, ಅವ್ರು ಯಾರು ನವೀನ, ಅವ್ರು ಯಾರು ಅರಸು, ಹಿಂಗೆ ಒಂದು ಹೆಸರು ಕಟ್ಟೋರು ಮನುಷ್ಯನ ಕುಲಕ್ಕೆ. ಹಂಗೆ ದನಿಗೂ ಒಂದು ಹಳ್ಳಿಕಾರ ಅನ್ನೋ ಪದ ಬಂದಿದೆ, ಅದನ್ನ ಏನೇನೋ ಏನೇನೋ ಮಾಡ್ತಾವ್ರೆ, ಅದೆಲ್ಲ ನಮ್ಗೆ ಬ್ಯಾಡದಿದ್ ವಿಚಾರ. ಇವತ್ತು ನಾಟಿ ದನ ನಾಟಿ ದನವೇ ಇಲ್ಲ ಅಂತ ಹೇಳಲ್ಲ, ಮೂಲ ನಾಟಿ ದನವೇ. ಹಳ್ಳಿಕಾರ ಅನ್ನೋ ಪದ ಬಂದಾಗ ಎಲ್ಲರೂ ಸೇರಿ ಕೈ ಜೋಡಿಸಿ ಪ್ರತಿಯೊಬ್ರು ಯಾವ ಜಾತ್ರೆಯಲ್ಲೇ ಆಗಲಿ ಯಾವ ರೈತನೇ ಆಗಲಿ ಸಮಾಧಾನದಿಂದ ಕುತ್ಕೊಂಡು ಮಾತಾಡಿ ಅದಕ್ಕೊಂದು ಬಿರುದು ಬಂದಿರೋದನ್ನ ಹಿಂದಕ್ಕೆ ತೆಗೆಯೋದು ನನಗೇನು ಇಷ್ಟ ಇಲ್ಲ. ಅದನ್ನ ನಾನೊಬ್ಬನಿಗೆಲ್ಲ ಎಷ್ಟೋ ಜನಕ್ಕೆ ರೈತರಿಗೆ ಇಷ್ಟ ಇಲ್ಲ. ಒಳ್ಳೆ ಪದ ಸರ್ ಅದು, ಮಾಡಲಿ ಎಲ್ರೂ. ಬೇಕಾದ್ರೆ ಇನ್ನ ಉನ್ನತವಾಗಿ ನಮ್ಮ ನಾಟಿ ದನನ ಹಳ್ಳಿಕಾರ ಬಗ್ಗೆಯಲ್ಲಿ ಇನ್ನೂ ಏನಾದರೂ ಹೆಸರುಗಳಿದ್ರೆ ರಾಜರ ಕಾಲದಲ್ಲಿ ಇರುವಂಥ ಹುಡುಕಿ ಮಾಡಿ ಅವಕ್ಕೊಂದು ಮೆರುಗು ಕೊಡ್ಲಿ. ಆಮೇಲೆ ನಮ್ಮ ರೈತರಿಗೆಲ್ಲ ಒಂದು ಸಬ್ಸಿಡಿ ಮಾಡ್ಲಿ. ಯಾರೋ ಇವೆಲ್ಲ ಮಾಡ್ತಾವ್ರಿ ಕೆಲಸಗಳು ಇವೆಲ್ಲ ಬೇಕಾಗಿಲ್ಲ.
ಸರ್ಕಾರದಿಂದ.
ಇವೆಲ್ಲ ಮಾಡೋದ್ರಿಂದ ಏನ್ ಮಾಡ್ಬೇಕು, ಸರ್ಕಾರದವ್ರೇ ಆಗ್ಲಿ ಇಲ್ಲ ಅವ್ರ ಅಪ್ಪನ ಮನೆ ದುಡ್ಡು ನಮ್ಮ ಅಪ್ಪನ ಮನೆ ದುಡ್ಡು ಹಾಕಿ ಏನಾದ್ರು ನಾನು ಮಾಡಿ ಆ ಬಸವಣ್ಣನ ಸಾಕೋರಿಗೆ ಕರ್ಸಿ ಆ ಕ್ಷೇತ್ರದಲ್ಲಿ ಒಂದು ಪ್ರೈಸ್ ಅಂತ ಮಾಡಿಸಿ ಎಲ್ಲ ಮಾಡ್ಲಿ.
ಹ್ಞೂ ಹ್ಞೂ
ಎಲ್ರಿಗೂ ಖುಷಿ ಆಯ್ತದೆ, ನನಗೂ ಖುಷಿನೇ, ಎಲ್ರಿಗೂ ನಮ್ಮ ಸ್ನೇಹಿತರಿಗೆಲ್ಲ ಖುಷಿನೇ.
ಹ್ಞೂ
ನಾನು ಇಷ್ಟನ್ನು ಹೇಳಿ ನಮ್ಮ ಬೇಬಿ ಜಾತ್ರೆ ಬಗ್ಗೆ ತುಂಬಾ ಖುಷಿ ಪಡ್ತೀನಿ ಸರ್ ನಾನು. ನಮಗೆ ಪ್ರೈಸ್ ಆಗ್ಲಿ ಬಿಡ್ಲಿ, ನಾವು ಬಂದಿದ್ದು ಪ್ರದರ್ಶನಕ್ಕಷ್ಟೇ.
ಓಕೆ, ಧನ್ಯವಾದ ಸರ್.
ನೋಡಿ ಎದುರುಗಡೆ ಪೆಂಡಾಲ್ ಹಾಕೊಂಡು ನಮ್ಮ ಸ್ನೇಹಿತರು ಇಲ್ಲೇ ಮನೆ ಕಟ್ಕೊಂಡು ಅರಮನೆ ಕಟ್ಕೊಂಡಿರ್ಲಿ. ಆ, ಏನಪ್ಪಾ ಅಂದ್ರೆ ಇಲ್ಲಿ ಇರೋವು ನಾಲ್ಕಾರು ದನ ಬಂದು ಬಂದು ದಿನ ಸಾವಿರ ಜನ ನೋಡ್ತಾರೆ, ಅದಕ್ಕೆ ನಮ್ಗೆ ಖುಷಿ.
ಹ್ಞೂ ಹ್ಞೂ
ಏನ್ ಹೇಳಿ ಒಬ್ರಿಗೊಬ್ರು ನೋಡಿ ಒಳ್ಳೆ ಚಪ್ರಗಳು ಬಿದ್ದಾವೆ, ರೈತರುಗಳು ಹೆಚ್ಚಾಗ್ಲಿ ಪ್ರತಿಯೊಬ್ರು. ಇಷ್ಟನ್ನೆಲ್ಲ ಹೇಳಿ ನಾನು ಖುಷಿ ಪಡ್ತೀನಿ ಸರ್.
ಓಕೆ, ಧನ್ಯವಾದ sir, thank you sir.
okay.
ತಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ಕಿರಣ್ ಅಂತೇಳಿ. ನಾವು ಮಂಡ್ಯ ಡಿಸ್ಟಿಕ್, ಮಂಡ್ಯ ತಾಲೂ ಮಂಡ್ಯ ತಾಲೂಕು, ಮಂಡ್ಯ ಸಿಟಿ, ಗಾಂಧಿನಗರ.
ಆನೆಕೆರೆ ಬೀದಿಲಿ ನಮ್ಮ ಯಜಮಾನ್ರಂದ್ರೆ ಎತ್ತಿನ ಸೀನಪ್ಪ ಅಂದ್ರೆ ಒಂದ್ ಹೆಸರದೆ, ಗತ ಗತವೈಭವದ ಹೆಸರದೆ
ಹ್ಞೂ ಹ್ಞೂ ಹ್ಞೂ
ಆ, ನಾವು ಬೇಬಿ ಬೆಟ್ಟಕ್ಕೆ ನಾನು ಇವಾಗ ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಬರ್ತಾ ಇದ್ದೀನಿ.
ಹ್ಞೂ
ಈ ಜಾತ್ರೆ ಏನು ಅಂದ್ರೆ ತುಂಬಾ ಆ, ವರ್ಷ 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 ಡೆವಲಪ್ ಆಗ್ತಾನೆ ಇದೆ. ಆ, ಪುಟ್ಟಣ್ಣಯ್ಯ ಆಗಿರ್ಬೋದು, ಪುಟ್ಟರಾಜು ಅವರಾಗಿರ್ಬೋದು, ಎಲ್ಲರೂ ಸೇರಿ ಇದನ್ನ ಇಂಪ್ರೂವ್ ಮಾಡ್ ಫಸ್ಟು ಏನು ಅಂದ್ರೆ ಒಂದು ಜೊತೆಗೆ ಚಾಂಪಿಯನ್ ಅಂತ ಮಾಡಿ ಹತ್ತು ಗ್ರಾಮ್ ಚಿನ್ನ ಕೊಟ್ಟು ಇನ್ನೆಲ್ಲ ಬೆಳ್ಳಿ ಕೊಡ್ತಾ ಇದ್ರು.
ಮಾಡ್ತಾವ್ರೆ ರೀ.
ಹ್ಞೂ
ಆಮೇಲೆ ಎಲ್ಲದು ಹಿಂಗೆ ಒಂದು ವೇರಿಯೇಷನ್ ಆಗುತ್ತೆ ಅಂದ್ಬಿಟ್ಟು ಐದೈದು ಜೊತೆ ಅಂತ ಮಾಡ್ಕೊ ಬಂದ್ರು. ಈಗ ಈ ಸಲ ಏನೋ ಅಲ್ಲಾಗ್ದೋದಕ್ಕೆ ಹಚ್ಚೊತೆ ಮತ್ತೆ ಕಡೆಯಲ್ಲಿ ಹಚ್ಚೊತೆ, ಇನ್ ಮಿಕ್ಕಿದಕ್ಕೆಲ್ಲ ಏಳು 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 ಜೊತೆಗೆ ಅಂತ ಕೊಡ್ತಾ ಇದಾರಂತೆ.
ಎತ್ತೊಡಿಯಪ್ಪ ಅದನ್ನ.
ತುಂಬಾ ಸಂತೋಷ ಆಯ್ತು ಅದನ್ನ ಕೇಳಿ. ನಮ್ ರೈತರಿಗೆ ಉತ್ತೇಜನ ಕೊಡ್ಬೇಕು ಸರ್.
ಹ್ಞೂ
ಯಾರೇ ಆಗ್ಲಿ, ಯಾರೇ ನಾಯಕರಾಗ್ಲಿ, ಯಾರೇ ಎಂ ಎಲ್ ಎಗಳಾಗ್ಲಿ, ಎಂ ಪಿಸ್ ಅಲ್ಲಿ ಫಸ್ಟ್ ರೈತರಿಗೆ ಉತ್ತೇಜನ ಕೊಡ್ಬೇಕು, ಕೊಟ್ಟಿ ಮಾಡ್ಬೇಕು ಸರ್.
ಹ್ಞೂ ರೈತರಿಗೆ ಸ್ವಲ್ಪ ಉತ್ತೇಜನ ಕೊಟ್ಟು ಇನ್ನು ಹ್ಞೂ
ಹಳ್ಳಿಕಾರ ವಿಚಾರದಲ್ಲೂ ಮಾಡ್ಬೇಕು, ವ್ಯವಸಾಯ ವಿಚಾರದ. ಈಗ ವ್ಯವಸಾಯ ಹೋದ ವರ್ಷ ಭತ್ತ ಮೂರ್ ಸಾವಿರದ ಇನ್ನೂರು ರೂಪಾಯಿ ಇತ್ತು ಕ್ವಿಂಟಾಲು.
ಉತ್ತೇಜನ ಮಾಡಬೇಕು. ಕ್ವಿಂಟಲ್
ಈ ವರ್ಷ ಎರಡ್ ಸಾವಿರದ ನೂರು ರೂಪಾಯಿ ಐತೆ.
ಯಾಕೆ ಕುಸಿತು?
ಭತ್ತದ ಬೆಲೆ ಕುಸಿತು, ಹಾ ಸಾವಿರ ರೂಪಾಯಿ ಇಲ್ಲ. ಏನ್ ಮಾಡ್ತಾನೆ ರೈತ? ಏನ್ ಮಾಡ್ತಾನೆ ಸರ್ ರೈತ?
ಹ್ಞೂ ಹ್ಞೂ
ಅವನು ಅವನು ಬೆಳೆ ಬೆಳೆ ಬೆಳೆಗೆ ಹಿಂಗೆ ಲಾಸ್ ಆದ್ರೆ ಅವನು ಅವನ್ ತನ್ನ ಸಂಸಾರನೇ ಸಾಕ್ತಾನ, ದನಕರನೇ ಸಾಕ್ತಾನ.
ಹ್ಞೂ
ಇವಾಗ ಎರಡ್ ಎಕರೆ ಮೂರ್ ಎಕರೆ ಭತ್ತ ಬೆಳೆದವನ್ಗೆ ಅವನ್ಗೆ ಎಲ್ಲ ಕಳೆದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಸಿಗ್ತದೆ ಆರ್ ತಿಂಗಳಿಗೆ.
ಹ್ಞೂ ಹ್ಞೂ
ಹದಿನೆಂಟರಿಂದ ಇಪ್ಪ ಅವನು ಮಕ್ಳು ಮಕ್ಳುನೇ ಓದಿಸ್ತಾನ ಇಲ್ಲ ದನಕರನೇ. ಇವತ್ತೇನು ಒಂದ್ ಬೂಸದ ಮೂಟೆ ಎಷ್ಟು ಸರ್? ರವೆ ಬೂಸ
ಒಂದೂವರೆ ಸಾವಿರ ಒಂದೂವರೆ ಸಾವಿರ ಆಗಿದೆ
ಒಂದೂವರೆ ಸಾವಿರ.
ಒಂದೂವರೆ ಸಾವಿರ ಆಗೈತೆ. ಆ ಎಳೆ ಬೂಸ ಎಷ್ಟು, ಜೋಳ ಎಷ್ಟು?
ಹ್ಞೂ ಹ್ಞೂ
ಆದ್ರೂ ರೈತ ತನ್ನ ಒಡನಾಟಿ ಅಂತ ಈ ನಮ್ ದನಗಳನ್ನ ಜೊತೆಲಿ ತನ್ನ ಸಂಸಾರಕ್ಕಿಂತ ಹೆಚ್ಚಾಗಿ ಸಾಕೊಂಡು ಪುಣ್ಯಾತ್ಮರು ಎಲ್ಲಾರು ಬಂದವ್ರೆ ಸರ್.
ಹೌದೌದು ಹೌದು.
ನಾವು ಯಾರು ಒಬ್ರ ಹೆಸರು ಹೇಳಿ ಒಬ್ರ ಹೆಸರು ಬಿಡೋದ್ ಬೇಡ.
ಹ್ಞೂ
ಎಲ್ಲಾರು ಅವ್ರ ಹೆಂಡತಿ ಮಕ್ಳಿಗೆ ಕೊಡ್ಸೋರೋ ಇಲ್ವೋ, ಎಲ್ಲಾ
ನಿಜ.
ದನಿಗಾಗಿ ಸರ್.
ದನಗಳನ್ನ ಅವ್ರ ಕಣ್ಣಿಗ್ ಬೇಕಾದಂಗ್ ಸಾಕೊಂಡು ಇಲ್ಲೆಲ್ಲಾ ಬಂದು ಇದ್ ಮಾಡ್ತವ್ರೆ.
ಹೌದು. ಹ್ಞೂ
ಅವ್ರ ಮಕ್ಳಿಗೆ ಮಕ್ಳಿಗಿಂತ ಹೆಚ್ಚಾಗಿ ಸಾಕೋರ್ ಸರ್ ಎಲ್ಲಾರು ಸಾಕೊಂಡು.
ಸ್ವಂತ ಮಕ್ಳ ಥರ ಸಾಕ್ತಾ ಇದ್ದಾರೆ, ಮಕ್ಕಳಿಂದ ಹೆಚ್ಚಾಗಿ. ಹ್ಞೂ
ಆಮೇಲೆ ಯಾರು ಅವ್ರು ಮೈಸೂರವರು, ಅವ್ರು ಬೆಂಗಳೂರವರು, ಇಲ್ಲಿಯವರು ಅಂತ ಯಾರು ಇದನ್ನ ಯಾರು ನನ್ಗೆ ಹೋದ ವರ್ಷ ಯಾರೋ ಹೇಳಿದ್ದು ಬೆಂಗಳೂರವ್ರಿಗೆ ಪ್ರೈಸ್ ಕೊಡಬಾರ್ದು ಅಂತ ಏನೋ ಮಾತಾ ಇದೇ ಬೇಬಿ ಜಾತ್ರೆಯಲ್ಲಿ ಎಲ್ಲೇ ಎಮ್ ಎಲ್ ಎ ಅವ್ರ ಹತ್ರ ಯಾರೋ ಮಾತಾಡ್ಕೊ ಬಂದವ್ರೆ ಅಂತ.
ಹ್ಞೂ ಹ್ಞೂ
ಅದ್ ನನಗ್ ಗೊತ್ತಿಲ್ಲ, ನಾನು ಜಾತ್ರೆಗೆ ಬಂದಿಲ್ಲ ಹೋದ ವರ್ಷ. ಬೆಂಗಳೂರವರ ಬರ್ಲಿ, ಮಂಗಳೂರವರ ಬರ್ಲಿ, ದನ
ಎಲ್ಲ ಬಸವಣ್ಣ.
ಅಲ್ವಾ ಕಟ್ಟಿರೋದು?
ದನ ಹೆಂಗಿರ್ತದೆ, ಆ ದನ ಸಾಕ್, ದನ ಜಾತಿ ಕುಲ ನೋಡಿ ಪ್ರೈಸ್ ಮಾಡ್ಬೇಕು ಸರ್.
ಹ್ಞೂ. ಜಾತಿ. ಹ್ಞೂ. ಅದು ಹೌದು,
ಅವ್ರು ಯಾರಾಗ್ಲಿ ಪ್ರೈಸ್ ಮಾಡ್ಬೇಕು. ಪಾಪ ಎಲ್ಲರೂ ಕಷ್ಟಪಟ್ಟು ಎಲ್ಲಾರು ಕಷ್ಟಪಟ್ಟೆ ಸರ್ ಸಾಕಿರೋದು.
ನಿಜ
ಇವತ್ತೊಂದ್ ಜೊತೆ ಎತ್ ಸಾಕ್ಬೋದು ಸಾಕ್ಬೇಕು ಸಾಕ್ಬೋದು ಅಂದ್ರೆ ಒಂದ್ ಸಂಸಾರನ ತುಪ್ಪದಲ್ಲಿ ಅನ್ನ ಊಟ ಮಾಡ್ಬೋದು. ಒಂದ್ ಒಂದ್ ಜೊತೆ ಎತ್ ಸಾಕುದ್ನ
ನಾಲ್ಕು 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 ಸಂಸಾರ ಮಾಡ್ಬೋದು ನನ್ನ ಲೆಕ್ಕದಲ್ಲಿ.
ನಿಜ.
ಹಾ ಮಾಡ್ಬೋದು.
ಹ್ಞೂ
ಅಷ್ಟು ಕಷ್ಟಪಟ್ಟು ಸಾಕ ಬಂದಿರ್ತಾರೆ. ಬಟ್ ಎಲ್ಲಾ ಯಾರೇ ಬರ್ಲಿ ಸರ್, ದಯವಿಟ್ಟು ರೈತರಿಗೆ ಉತ್ತೇಜನ ಕೊಡಿ, ರೈತರನ್ನ ಬೆಳೆಸಿ ದೇಶ ಬೆಳೆಯುತ್ತೆ.
ಹ್ಞೂ. ಓಕೆ, ತಾವು ಬೇಬಿ ಬೆಟ್ಟಕ್ಕೆ ಹಾಕಲ್ವ ಸರ್? ಇದು ದನಗಳು ಹಾಕಿದ್ದೀರಾ?
ಹಾಕಿದೀನಿ ನಾನು ಹತ್ತು ವರ್ಷದಿಂದ ಹಾಕ್ತಾ ಇದೀನಿ sir.
Okay okay, thank you sir, ಧನ್ಯವಾದ ಸರ್. ನಮಸ್ತೆ ಸರ್, ತಮ್ಮ ಪರಿಚಯ ಮಾಡಿಕೊಳ್ಳಿ.
ನಮಸ್ತೆ ಸರ್, ಮನು ಎಸ್ ಎಮ್ ಆರ್ ಅಂತ, ಕಗ್ಗಲಿಪುರ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ. ಹ್ಞೂ
ನಾನು ಬೇಬಿಗೆ ಮೂರು ವರ್ಷದಿಂದ ಆಗ್ತಾಯಿದ್ದೀನಿ ಸರ್.
ಹ್ಞೂ
ತುಂಬ ಖುಷಿಯಾಗುತ್ತೆ. ನಾನು ಫಸ್ಟು ಪುಟ್ಟರಾಜ್ ಅವರು ಒಂದು ಸತಿ ಮಾಡಿದರು, ಅದಾದಮೇಲೆ ಈಗ ದರ್ಶನ್ ದರ್ಶನ್ ಪುಟ್ಟಣ್ಣ ಅವ್ರು ಮಾಡ್ಕೊಬರ್ತಾಯಿದ್ದಾರೆ.
ಸ್ವಲ್ಪ ಜೋರಮ್ಮ
ಹ್ಞೂ
ಭಾಳ ಖುಷಿ ಆಗ್ತಾಯಿದೆ. ಎಲ್ಲರೂ ಸ್ಪಂದಿಸಿ ಜ ರೈತರಿಗೆ ಸ್ಪಂದಿಸಿ ಜಾತ್ರೆನ ಉತ್ತೇಜನ ಕೊಟ್ಟು ಸೌಲಭ್ಯಗಳನ್ನೆಲ್ಲ ಕಲ್ಪಿಸ್ತಾ
ಹ್ಞೂ
ಇನ್ನೊಂಚೂರು ಲೆಕ್ಕ ಹಾಕು, ಅಣ್ಣವ್ರನ್ನ
ತುಂಬ ಖುಷಿಯಾಗುತ್ತೆ ಸರ್.
ಹ್ಞೂ
ಈಗ ನೀರಿನ ಸೌಲಭ್ಯ ಆಗಲಿ, ಬಂದವ್ರಿಗೆ ಜಾತ್ರೆ ಜನಕ್ಕೆ ಅನುದಾನ ಆಗಲಿ,
ಸ್ವಲ್ಪ ಮುಂದೆ ಬರಲಿ ಲೆಕ್ಕ ಹಾಕು.
ಹ್ಞೂ
ಮತ್ತು ಎನಿ ಒನ್ ಎನಿ ಒನ್ ಎಲ್ಲದಕ್ಕೂ ತುಂಬ ಪ್ರೋತ್ಸಾಹ ಕೊಡ್ತಾಯಿದೆ.
ಹ್ಞೂ
ಅದರಿಂದ ನಾವು ಇಲ್ಲಿನ ಯಾರೇ ಆಗಲಿ ಶಾಸಕರಿಗೆ ತುಂಬ ಧನ್ಯವಾದ ಹೇಳ್ತಾ ಇದ್ದೀವಿ.
ಹ್ಞೂ ಹೌದು.
ಮತ್ತು ಎಲ್ಲ ಕಡೆ ಅಂದರೆ ಈ ಬೇಬಿ ಬೆಟ್ಟ ಅಂದರೆ ಇದನ್ನ ನಾನು ಕೇಳಿದ ಮಟ್ಟಿಗೆ ಅಖಾಡ ಅಂತಲೇ ಹೇಳ್ತಾರೆ. ಯಾಕಂದರೆ ದೊಡ್ಡ ಎತ್ತುಗಳಲ್ಲಿ ನಮ್ಮ ಅವ್ರ ಬೆಲೆ ಉಳಿಸ್ಕೊಳ್ತಾ ಅದು ಎಷ್ಟು ಲಕ್ಷ ಖರ್ಚಾಗ್ಬಿಡ್ಲಿ ಬಸವಣ್ಣ ದೇವ್ರಿಗೆ ಸಾಕ್ಬಿಟ್ಟು ಅವ್ರು ಕೂಡ ಒಂದು ನಾಲ್ಕು ಗ್ರಾಮ್ ಚಿನ್ನ ಆಗಲಿ, ಇಲ್ಲ ಅದು ನಲ್ವತ್ತು ಸಾವಿರ ಆಗಲಿ, ಇಲ್ಲ ಐದು ಸಾವಿರ ಆಗಲಿ, ಅದಕ್ಕೆ ಬೆಲೆ ಇಲ್ಲ.
ಹ್ಞೂ
ಪ್ರಶಸ್ತಿ ಪತ್ರಿಕೆ ಅಂದ್ಬಿಟ್ಟೆ ಇವತ್ತು ಸಾವಿರಾರು ದೊಡ್ಡ ದೊಡ್ಡ ರೈತರಾಗಲಿ ಚಿಕ್ಕ ರೈತರಾಗಲಿ ಪ್ರಶಸ್ತಿ ತಗೋಬೇಕು ಇಂಥ ಇದರಲ್ಲಿ ಅಂತ ಜನ ಬಂದಿದ್ದಾರೆ, ರೈತರು ಬಂದಿದ್ದಾರೆ.
ಹ್ಞೂ
ತುಂಬ ಖುಷಿ ಆಗುತ್ತೆ ಸರ್. ಏನು ದೇವರು ಬಸವಣ್ಣ ದೇವರು ಎಲ್ಲರಿಗೂ ಸಾಕಷ್ಟು ಯೋಗ ಬರಬೇಕು. ಯಾಕಂದರೆ ಇವತ್ತು ನಾವು ನೋಡಿದ ಮಟ್ಟಿಗೆ ಏನೇ ಎಲ್ಲೇ ಬೆಲೆ ಕೇಳಿದ್ರು ದಿನ ದಿನ ಹೆಚ್ಚಾಗ್ತಾ ಇದೆ. ನಾಲ್ಕು ಲಕ್ಷ, ಐದು ಲಕ್ಷ, ಒಂಬತ್ತು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ ಈ ಥರ ಹೇಳೋದ್ರಿಂದ ಏನಾಗ್ತಾ ಇದೆ, ಸಣ್ಣ ರೈತರಿಗೆ ತುಂಬ ಒಂದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಯಾಕಂದರೆ ಈಗ ಇರೋದು ಒಂದು ಎಕರೆ ಎರಡು ಎಕರೆ
ಖಂಡಿತ ಹೌದು, ಖಂಡಿತ
ಹ್ಞೂ
ಜಮೀನಿಗೆ ಉಳುಮೆ ಮಾಡಬೇಕಾದ್ರೆ ಅವ್ರಿಗೇನು ಮಾಡ್ತಾರೆ, ಟ್ಯಾಕ್ಟ್ರ್ ಕೊಡೋಷ್ಟು ಬಂಡವಾಳಗಳಿಲ್ಲ ಇವತ್ತು ನಾವು ನೋಡಿದ ಮಟ್ಟಿಗೆ ರೈತರಿಗೆ.
ಹ್ಞೂ
ಅದರಿಂದ ಇವು ತುಂಬ ನಮ್ಮ ತಾತನ ಕಾಲದಿಂದ ಉಳುಮೆ ಮಾಡ್ತಿದ್ದೆ ಇವಲ್ಲಿ, ಉಳುಮೆ ಮಾಡ್ತಿದ್ದೆ ಇದರಲ್ಲಿ.
ಹ್ಞೂ ಹ್ಞೂ
ಅದರಿಂದ ಸಣ್ಣ ರೈತರಿಗೂ ಒಳ್ಳೇದಾಗಬೇಕು. ಅತಿ ಸರ್ಕಾರ ಏನಾದ್ರು ಒಳ್ಳೆ ಸೌಲಭ್ಯಗಳು ಕೊಟ್ಟು ರೈತನಿಗೆ ತುಂಬ ರೈತರನ್ನ ನಾನು ನೋಡಿದ ಮಟ್ಟಿಗೆ ಎಲ್ಲ ಕಡೆ ಕಡೆಗಣಿಸ್ತಾ ಇದ್ದಾರೆ.
ನಿಜ.
ಇದು ನಿಲ್ಲಬೇಕು. ಯಾಕಂದರೆ ಇವತ್ತು ಸುಮ್ಮನೆ ರಾಜಕಾರಣಿಗಳು ಬರೀ ದೇ ರೈತ ದೇಶದ ಬೆನ್ನೆಲುಬು ಅನ್ನೋದು ಬರೀ ಮಾತಲ್ಲಿರಬಾರ್ದು, ಕಾರ್ಯರೂಪದಲ್ಲಿ ತರಬೇಕು.
ಹ್ಞೂ
ಏನಣ್ಣ ಏನಂತೇಣ ಅಲ್ವಾ, ಕಾರ್ಯರೂಪಕ್ಕೆ ತರಬೇಕು.
ಸರಿ ಸರಿ ಸರಿ
ಸುಮ್ಮನೆ ಬಾಯಿಗೆ ಯಾವುದೇ ಭಾಷಣ ಆಗಲಿ ಯಾರೇ ಆಗಲಿ ಮಿನಿಸ್ಟ್ರುಗಳು ರೈತ ದೇಶದ ಬೆನ್ನೆಲುಬು ಅವನಿದ್ರೆ ನಾವು ಅಂತ ಹೇಳ್ತೀವಿ, ಅದು ಬರೀ ಮಾತಲ್ಲಿರ್ಬಾರ್ದು.
ಹ್ಞೂ
ಇವತ್ತು ಒಬ್ಬ ರೈತ ಒಂದು ಎಕರೆಗೆ ಭತ್ತ ಬೆಳೆದ್ರೆ ಒಂದು ಹದಿನೆಂಟರಿಂದ ಇಪ್ಪತ್ತು ಕ್ವಿಂಟಲ್ ಬೆಳೀತಾನೆ.
ಹ್ಞೂ
ಎಷ್ಟು ರೇಟು? ಎರಡೂವರೆ ಸಾವಿರ ಅಂದರೆ ಒಂದು ಐವತ್ತು ಸಾವಿರ ದುಡ್ಡಾಯ್ತು. ಇವತ್ತು ಖರ್ಚು ಅವನಿಗೆ ನಾಲ್ಕು ತಿಂಗಳು ಕಾಯಬೇಕು. ಐವತ್ತು ಸಾವಿರ ರೂಪಾಯಿ ದುಡ್ಡು ನೋಡ್ಬೇಕಾದ್ರೆ ನಾಲ್ಕು ತಿಂಗಳು ಕಾಯಬೇಕು.
ನಿಜ. ಹ್ಞೂ
ಇವತ್ತೆಂಥದ್ದು ಮಿನಿಸ್ಟ್ರುಗಳು ಯಾವುದೋ ಫಂಕ್ಷನ್ಗಳಿಗೆ ಲಕ್ಷ ಲಕ್ಷ ದಾನ ಮಾಡ್ಬಿಡ್ತಾರೆ, ಆಯಿತಾ?
ಹೌದು.
ಅವ್ರು ಮಾಡೋದು ಈ ರೈತರಿಗೆ ಎಷ್ಟು ಅಂದರೆ ಐವತ್ತು ಸಾವಿರ ನೋಡ್ಬೇಕಾದ್ರೆ ನಾಲ್ಕು ತಿಂಗಳು ಕಷ್ಟಪಟ್ಟು ಎಣ್ಣೆ ಖರ್ಚು ಖರ್ಚು ಎಷ್ಟಾಗ ಮೂವತ್ತು ಸಾವಿರ ಖರ್ಚಾಗ್ಬಿಟ್ಟಿರುತ್ತೆ.
ಐವತ್ ಸಾವಿರ ಖರ್ಚು ಖರ್ಚು ಮಾಡಿರ್ತಾರಲ್ಲ, ಖರ್ಚು ಕಳೆದ ಆದಾಯ ಹೇಳಿ. ಹ್ಮ್.
ಹ್ಞೂ
ಹತ್ತರಿಂದ ಇಪ್ಪತ್ತು ಸಾವಿರ ಉಳಿಯೋಕೆ ನಾಲ್ಕು ವರ್ಷ ನಾಲ್ಕು ತಿಂಗಳು ದಣಿತಾನೆ ರೈತ.
ಹ್ಞೂ
ಅದರಿಂದ ರೈತನಿಗೆ ಸೂಕ್ತವಾದ ಬೆಲೆ ಕೊಡಿಸ್ಬೇಕು, ಅನುದಾನಗಳು ತರಬೇಕು, ಸಬ್ಸಿಡಿಗಳು ರೈತನಿಗೆ ಸಾಲ ಸಾಲದ ರೀತಿಲಿ ಕೊಡಬೇಕು. ಈಗೇನೋ ಮೈಕ್ರೋ ಫೈನಾನ್ಸ್ಗಳು ಅವಳಿಗಳು ಆಗ್ಬಿಟ್ಟಿರೋದ್ರಿಂದ ರೈತರುಗಳೇ ತೊಗೊಂಡಿರೋದು, ಬೇರೆ ಯಾರು ಮಿನಿಸ್ಟ್ರುಗಳು ತಗೋತಾರ ಸಾಲನ?
ಹ್ಞೂ
ಸಣ್ಣ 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 ಫೈನಾನ್ಸಲ್ಲಿ ಎಲ್ಲ ತೊಗೊಂಡಿರೋ ರೈತರೇ. ಅದರಿಂದ ಸರ್ಕಾರಕ್ಕೆ ಏನು ಕೇಳ್ಕೊತೀನಿ ಅಂದರೆ ಮೈಕ್ರೋ ಫೈನಾನ್ಸ್ ಅವಳಿನ ನಿಲ್ಲಿಸಬೇಕು, ರೈತರಿಗೆ ಅನುಕೂಲ ಆಗೋ ಮಟ್ಟಿಗೆ ಸರ್ಕಾರದಿಂದನೇ ಸಾಲ ಕೊಡಬೇಕು.
ಹ್ಞೂ
ಅದರಿಂದ ಇದೊಂದು ಕೇಳ್ಕೊತ ಮತ್ತು ಬೇಬಿ ಜಾತ್ರೆಗೆ ನಾವು ಮೂರು ವರ್ಷದಿಂದ ಬರ್ತೀವಿ, ತುಂಬ ಖುಷಿ ಆಗ್ತಾಯಿದೆ.
ಓಕೆ,
ಈ ಅಖಾಡಕ್ಕಂತಲೇ ನಾನು ಬರೋದು, ನಮ್ಮದು ಮುಡುಕ್ತಾರೆ ಜಾತ್ರೆ ನಾವು ಮಾಡ್ತೀವಿ. ಅದರಿಂದ ಈ ಬೇಬಿ ಬೆಟ್ಟಕ್ಕೆ ಅಖಾಡಕ್ಕೆ ಬಂದು ಏನೋ ನಮ್ಮದು ಪ್ರೈಸ್ ಆಗಲಿ ಬಿಡಲಿ, ಅಖಾಡಕ್ಕೆ ನಮ್ಮ ಜೊತೆ ಎತ್ತವೆ ಅನ್ನೋದೊಂದು ಖುಷಿಯಿಂದ ಬರ್ತೀವಿ.
ಖುಷಿ.
ನಾಲ್ಕೈದು ದಿನ ಇರ್ತೀವಿ ನೆಮ್ಮದಿಯಾಗಿ.
ಹ್ಞೂ
ಸ್ನೇಹಿತರುಗಳಿದ್ದಾರೆ, ಸ್ನೇಹಿತರ ಜೊತೆ ಇದ್ದು ನಾಲ್ಕೈದು ದಿನ ಇದ್ದು ಹೋಗ್ತೀವಿ.
ಓಕೆ, ಧನ್ಯವಾದ ಸರ್, thank you ಸರ್.
ಅಲ್ಲಿ ಕೆಳಗಡೆ.
ನಮಸ್ತೆ, ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನಮಸ್ತೆ. ನಾವು ನಾವು ಬನ್ನೂರು ಸಹ ಅರಸು ಅಂತೇಳಿ, ಬನ್ನೂರು ಹೋಬಳಿ ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ.
ಹಾಂ. ಹ್ಞೂ
ನಾವು ಕೂಡ ಬೇಬಿ ಬೆಟ್ಟಕ್ಕೆ ಅಲ್ಲಿ ಅಲ್ಲಿ ಇರುವಂಥ ನಮ್ಮ ಬಸ್ತಿ ಬಲರಾಮ ಹೆಣ್ಣು ಕರುಗಳನ್ನು ಕೂಟ ಹಾಕಿ ಈ ವರ್ಷದಲ್ಲಿ ಅದು ಮಣ್ಣಾಗೋ ದಿವಸದಲ್ಲಿ ಇದೊಂದು ಜೋಡಿ ಮಾಡ್ಬೇಕಂತ ಹೇಳಿ ಪ್ರಯತ್ನ ಪಟ್ಟು ಮೂರು ತಿಂಗಳಿಂದ ಸತತವಾಗಿ ನಮ್ಮ ವೆಂಕಟೇಶಣ್ಣ ಆಗ್ಬೋದು, ನಮ್ಮ ನವೀನ್ ಆಗ್ಬೋದು, ನಮ್ಮ ಹುಬ್ಬಳ್ಳಿಯ ಅಂದಾನಿಗೌಡರು ಆಗ್ಬೋದು, ಭಾಳ ಪ್ರಯತ್ನ ಪಟ್ಟು ಅವ್ರ ಜೊತೆಲಿ ಬೇಕಾದೆಲ್ಲ ಮಾಡಿ ಅದು ಮಣ್ಣಾಗೋ ಟೈಮ್ ಅದ್ರ ಜೊತೆ ಕೂಟ ಮಾಡ್ಬೇಕಂತೇಳಿ ಕೂಟ ಮಾಡಿ ಎಲ್ಲ ಕಡೆ ಈ ವರ್ಷದಲ್ಲಿ ಅದ್ದೂರಿ ಚಾಂಪಿಯನ್ ಲೆವೆಲ್ಗೆ ಹೋಗಿದೆ.
ಹ್ಞೂ ಹ್ಞೂ ಹ್ಞೂ
ಚಾಂಪಿಯನ್ ಕೊಡುವಂಥದ್ದು ಒಂದು ಕಡೆ ಎತ್ತುಗಳಿಗೆ, ಕಡೆ ಹೆಣ್ಣಸುಗಳಿಗೆ.
ಹ್ಞೂ
ಅದರಲ್ಲಿ ಕೂಡ ನಮ್ಮ ಈ ಭಾಗದಲ್ಲಿ ಅಲ್ಲಿ ಈಗ ಜಾತ್ರೆ ಐತ್ರಲ್ಲ ನಮ್ಮ ಕಬ್ಬಾಳಲ್ಲಿ, ಅಲ್ಲಿ ಅಲ್ಲಿ ಹೋಗಿ ಅಲ್ಲಿ ಬಿದ್ದುಬಿಡ್ತು ಒಂದಲ್ಲೂ ಯಾವುದೋ ಒಂದು ಏನೋ ಎಡವಟ್ಟಾಗಿ.
ಮೈಸೂರು ಕಬ್ಬಾಳು. ಹ್ಞೂ
ಅತಿ ಜಾತ್ರೆಗೆಲ್ಲ ಉತ್ತಮವಾದ ರಾಸು, ಒಳ್ಳೆ ಜೋಡಿ, ಒಳ್ಳೆ ಬಣ್ಣ, ಒಳ್ಳೆ ಕೂಟ ಅಂತೇಳಿ ಮೊದಲನೇ ಚಾಂಪಿಯನ್ ಕೊಟ್ಟಿದ್ದಾರೆ. ಅದು ಬಿಟ್ಟು ಫಸ್ಟ್ ಟೈಮು ಮತ್ತೆ ಇಲ್ಲ ಆಯಿತು. ನಮ್ಮ ಕೆಂಗಲಲ್ಲಿ ನಾಲ್ಕು ಗ್ರಾಮ್ ಚ ಗೋಲ್ಡ್ ಆಯಿತು prize, Suttur first prize, Mudtere first prize, ನಮ್ಮ ಬನ್ನೂರು ಹೇಮದ್ರಮ್ಮನ ಜಾತ್ರೆ ಅಲ್ಲೂ ಫಸ್ಟ್ ಪ್ರೈಜು. ಅದು ಮುಗಿಸ್ಬಿಟ್ಟು ಕಬ್ಬಾಳ ಚಾಂಪಿಯನ್ ಆಯಿತು. ಮತ್ತು ನೆಕ್ಸ್ಟ್ ಇಲ್ಲಿ ಐದನೇದಕ್ಕೆ ಬಂದಿದ್ವಿ. ಆದರೆ ಹೊಸ ವರ್ಷ ಬರ್ತಾಯಿದ್ದು, ಹೋದ ವರ್ಷನೂ ಕೂಡ ಆರಲ್ಲಿ ತಗೊಂಡು ಹೋಗಿದ್ದೀನಿ, ಆಚೆ ವರ್ಷನೂ ಕೂಡ ಬಂದಿದ್ದೀನಿ.
ಹ್ಞೂ
ಅಂಡ್ ನಾನು ಸುಮಾರು ಇವರು ಅಣ್ಣವರೆಲ್ಲ ಹೇಳ್ದಂಗೆ ಚಿಕ್ಕ ವಯಸ್ಸಿಂದನೂ ಕೆಲವ್ರು ಮಾಡಿದಾಗ ನಮಗೆ ಅವ್ರು ನೋಡಿದಾಗ ನಾವು ಹಿಂಗೆ ಮಾಡ್ಬೇಕಲ್ಲ ಅಂತ ಆಸೆ, ಅವಾಗ ಶಕ್ತಿ ಇಲ್ಲ ಮತ್ತು ಬೆಂಬಲ ಇಲ್ಲ.
ನಿಜ.
ಹಂಗಾಗಿ ಕೆಲವು ಏನೋ ದೇವರು ನಮ್ಮ ಮನಸ್ಸಲ್ಲಿ ಏನು ಬರುತ್ತೆ ಅದನ್ನು ಒಳ್ಳೇದು ಮಾಡಿ ನಾವು ಇವ್ರ ಜೊತೆಲೆಲ್ಲ ಇರುವಂಥದ್ದು ಒಂದು ಅವಕಾಶ ನಮಗೆ ದೇವ್ರಿಗೆ ಕೊಟ್ಟ ಅಷ್ಟಕ್ಕೆ ಸಂತೋಷ. ಹಂಗಾಗಿ ಬೇಬಿ ಬೆಟ್ಟ ಅಣ್ಣವ್ರು ಹೇಳ್ದಂಗೆ ಭಾಳ ಗಂಡಿ ಜಾತ್ರೆ. ಈಗ ಒಳ್ಳೆ ಪ್ರೈಸನ್ನು ಕೂಡ ಹೆವಿ ಮಾಡಬೇಕು ಅಂತೇಳಿ, ಯಾಕೆಂದರೆ ಉತ್ತಮ ರಾಸುಗಳು ತುಂಬ ಇರೋದ್ರಿಂದ ಹತ್ತತ್ತು ಪ್ರೈಸ್ ಮಾಡಬೇಕು ಅಂತ ಬನ್ನೂರ್ಲೇ ಹೇಳಿದ್ರು.
ಹ್ಞೂ ಹ್ಞೂ
ಹಂಗಾಗಿ ಕೊಡಲಿ, ಕೊಟ್ಟು ಅವ್ರು ಹೇಳಿದ್ರಲ್ಲ, ಅಣ್ಣವ್ರು ಹೇಳಿದ್ರಲ್ಲ, ಹಂಗೆ ಒಳ್ಳೆ ಜಾತಿ ಕುಲ ನೋಡಿ, ರಾ ದೊಡ್ಡವರು ಚಿಕ್ಕವರು ಅನ್ಬಾರ್ದು. ಬಟ್ ಈಗ ನೋಡಿ ಅನುಕೂ ಅಣ್ಣವ್ರು ಹೇಳಿದ್ರು ಅನುಕೂಲ ಆಗಿದೆ ನಾವು ಕಟ್ಟಿದ್ದೀವಿ, ಅನುಕೂಲ ಇಲ್ಲ. ನಮ್ಮ ಶಕ್ತಿ ನಮ್ಮ ಒಳನಾಟ ಏನೇ ನಮ್ಮ ದಕ್ಷತೆ, ನಾವು ನಾವು ದೊಡ್ಡವರು, ನಮ್ಮ ಹತ್ರ ಕೋಟಿಗಟ್ಟೆ ಅಷ್ಟೊಂದು ನಿಮ್ಮ ಅನುಕೂಲ ಇದ್ರೆ ಬನ್ನಿ ಅಂತ ಜಾತ್ರೆಗೆ ಒಂದು ಲೋಡ್ ರವೆ ಬಸ ತಗೊಬನ್ನಿ, ಒಂದು ಲೋಡ್ ಹಿಂಡಿ ತನ್ನಿ. ಹಿಂದೆ ಕಟ್ಟಿದ್ರೆ ನೋಡಿ ಪೆಂಡಲ್ ಹಾಕ್ತಾರೆ, ಬಿಸಿಲ ಕಟ್ಟಿದ್ದಾರೆ ಕೆಲವು ರೈತರುಗಳು, ಅಣ್ಣವ್ರಿಗೆ ಎಲ್ಲರಿಗೂ ಗೊತ್ತು. ನಿಮ್ಮ ಕಡೆಯಿಂದ ಒಂದು ಕೊಡುಗೆ ಕೊಡಿ, ನಿಮ್ಮ ಶಕ್ತಿ, ದ್ವೇಷ ವಿದೇಶ ಬೇಡ. ದೈನ ಬಸವಣ್ಣ ಸ್ವಾಮಿ ನಾನು ಹಾಕಿದ್ರು ತಿಂತಾನೆ, ಶತ್ರು ಹಾಕಿದ್ರು ತಿಂತಾನೆ, ಕೊನೆಗೆ ಪಾಲಿಡಾರ್ ಹೊಡೆದ್ಬಿಟ್ಟು ಹುಲ್ಲಾಕಿ ಅದು ತಿಂತಾರೆ ನೋಡಿ, ತಿಂದಾನೆ ತಿನ್ನಲು ನೋಡಿ. ಹಂಗೆ ಅದು ಬಸವಣ್ಣ ಸ್ವಾಮಿ ನಾವು ಏನು ಮಾಡ್ತೀವಿ ಅದು ನಮ್ಮ ಪ್ರೀತಿಸ್ತವೆ. ಹಂಗಾಗಿ ನಮ್ಮ ದ್ವೇಷ ವಿದೇಶಗಳನ್ನ ನಾವು ನಾವು ಮಾಡಿರೋ ಕರ್ಮನ ಬಂದು ಬೇಕಂತ ಜಾತ್ರೆಗಳಲ್ಲಿ ಅವ್ರಿಗೆ ಕೆಲವು ಶಕ್ತಿ ಇಲ್ಲ ಪಾಪ. ಅಂದ್ರೆ ಅವರೇ ಅಲ್ಲಿ ಇರೋದು ಒಳ್ಳೆ ಒಳ್ಳೆ ವ್ಯಕ್ತಿಗಳು ಅಂತ ಹಳಬರು ಇರುವಂತ ಅನುಭವದಾರರು ಅಲ್ಲಿ ಇರೋದು. ಅಂಥವ್ರಿಗೆ ನಿಮ್ಮ ನಿಮ್ಮ ಕೈಲಿ ಅದು ಸಹಾಯ ಮಾಡಿ, ಏ ಇಷ್ಟು ಚೆನ್ನಾಗಿ ಮೇಯ್ಸಪ್ಪ ಅಂತೇಳಿ ಅವ್ರಿಗೊಂದು ಅನುದಾನದಿಂದ ನಿಮ್ಮ ನಿಮ್ಮ ಅದು ಕೊಡುಗೆ ಅಂತ ಕೊಡಿ, ನಾವು ಅದನ್ನು ಮೆಚ್ತೀವಿ. ಹಂಗಾಗಿ ನಾನು ಏನು ಹೇಳಿಕೆ ಇಷ್ಟಪಡಲ್ಲ. ಎಲ್ಲ ನಮ್ಮ ಅಣ್ಣವರೆಲ್ಲ ಇದ್ದಾರೆ, ಅವ್ರು ಮಾತಾಡ್ತಾರೆ.
ಹೌದು.
ಹಂಗೆ ಎಷ್ಟು ನಮ್ದೇನೇ ಇದ್ರು ಅಣ್ಣ, ಸಣ್ಣ ಪುಟ್ಟ ರೈತರುಗಳನ್ನ ಸ್ವಲ್ಪ ಎಲ್ಲೇ ಎಲ್ಲೇ ಹೋದ್ರು ಯಾವ ಕಚೇರಿಗೆ ಹೋದ್ರು ಕೂಡ ರೈತರು ಅಂದ ತಕ್ಷಣ ಇವತ್ತಾಗುವಂಥದ್ದು ಇನ್ನೊಂದು ತಿಂಗಳಿಗೆ ಆಗ ಇನ್ನೊಂದು ತಿಂಗಳಿಗೂ ಆಗಲ್ಲ.
ಬೆಲೆ ಕೊಡಿ. ಹ್ಞೂ ಹೌದೌದು.
ಬಟ್ ಅದೇ ಕಾರಲ್ಲಿ ಹೋಗಿ ಇಳಿಲಿ, ಆ ಹೋದ ತಕ್ಷಣ ಅವರೇ ಬಾಗಿಲು ತೆಗಿತಾರೆ.
ಹ್ಞೂ ಹ್ಞೂ
ಅದಕ್ಕೊಂದು ಅವಕಾಶ ಕೊಡೋದು ನಮ್ಮ ರೈತರು ಹೋದ ತಕ್ಷಣ ಯಾವುದೋ ಒಂದು ಖಾತೆಯಿಂದ ಹಿಡಿದು ಪ್ರತಿ ಒಂದು ಜಾಗದಿಂದ ಹಿಡಿದು ಅವ್ರು ಹೋದ ತಕ್ಷಣ ಇಮಿಡಿಯೇಟ್ಲಿ ಕೆಲಸ ಆಗಬೇಕು.
ಹ್ಞೂ
ಅದೊಂದು ಆಗುವಂಥ ಕೆಲಸ ಆಗುವಂಥದ್ದು ನಮ್ಮ ರಾಜಕೀಯವರಾಗಿರ್ಬೋದು, ಒಳ್ಳೆ ಅನುಭವದಾಗಿರ್ಬೋದು, ಅಂಥದ್ದು ಎಲ್ಲ ಸೇರಿ ಒಂದು ಒಂದು ಒಳ್ಳೇದು ಮಾಡಲಿ ಅಂತೇಳಿ ಬಯಸ್ತೀನಿ.
ಓಕೆ, thank you sir, ಧನ್ಯವಾದ ಸರ್. ತಮ್ಮ ಪರಿಚಯ ಮಾಡಿಕೊಳ್ಳಿ.
ಸ್ನೇಹಿತರೆ ನಮಸ್ತೆ, ನಾನು ಮೈಸೂರು ಪ್ರತಾಪ್ ಮಾತಾಡೋದು. ನಮ್ಮ ಮೂಲತಃ ಬಂದು ಮೈಸೂರು ಕೆಜಿಕೊಪ್ಪನವರು. ನಮ್ಮ ಫ್ಯಾಮಿಲಿನೇ ಬಂದು ಮೆರವೇಗೌಡರ ಕುಟುಂಬ. ನಾವು ನಮ್ಮ ಈ ಬೇಬಿ ಬೆಟ್ಟದ ಜಾತ್ರೆಗೆ ಹೊರಗಡೆಯಿಂದ ಅಂದರೆ ನಮ್ಮ ಬೆಂಗಳೂರು ಭಾಗದಲ್ಲಿ ರಾಮನಗರ ಮತ್ತು ಚನ್ನಪಟ್ಟಣ ಅಕ್ಕಪಕ್ಕ ಇಲ್ಲಿಂದ ದಾರ ಒಳ್ಳೆ ದನ ಸಾಕಿದಾರೆಲ್ಲ ಬಂದಿದ್ದಾರೆ. ಅವರೆಲ್ಲ ಭೇಟಿ ಮಾಡೋಕ್ಕೆ ಅಂತ ಬಂದಿದ್ದೀನಿ. ನಾವು ದನ ಏನು ಹಾಕಿಲ್ಲ ಈ ಕಡೆಗೆ.
ಹ್ಞೂ
ಎಲ್ಲ ನೋಡಿ ನಮೀಗ ಇವ್ರು ನಮ್ಮ ವೆಂಕಟೇಶಣ್ಣವರು, ನಮ್ಮ ನವೀನ್ ಅವರು ಎಲ್ಲ ದೂರದಿಂದ ಬಂದಿದ್ದಾರೆ. ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಅವ್ರಿಗೊಂತ ಕೂತಿದ್ದೀವಿ. ಹಾಗೆ ತುಂಬ ದೂರದಿಂದ ಬಂದಿದ್ದಾರೆ ಎಲ್ಲ.
ಹ್ಞೂ
ಒಂದು ಜಾತ್ರೆ ಸೇರೋದೇ ನೀವು ಹೇಳ್ದಂಗೆ, ವೆಂಕಟೇಶಣ್ಣ ಹೇಳ್ದಂಗೆ, ಅವ್ರು ಯಾರ ಮನೆ ಬಾಗ್ಲಿಗೆ ಹೋಗೋಕ್ಕಾಗಲ್ಲ. ಇಲ್ಲಿ ಲಕ್ಷಾಂತರ ಜನ ಸೇರ್ತಾರೆ, ಲಕ್ಷಾಂತರ ಜನ ಜೋಡಿ ಸೇರ್ತಾರೆ. ಎಲ್ಲ ದನಗಳು ನೋಡ್ಕೊಂಡು ಜನಗಳು ಮಾತಾಡ್ಸ್ಕೊಂಡು ಹೋಗೋದೇ ಒಂದು ನಮಗೊಂದು ಖುಷಿ.
ಹ್ಞೂ ಒಂದು ಸ್ನೇಹ ಸ್ನೇಹ ಬೆಳೀತದೆ.
ಸ್ನೇಹ ಬ ಬೆಳೆಯೋದು ಅಲ್ಲಿ ಸರ್. ನೀವು ಇಪ್ಪತ್ತು ಕೋಟಿ ಜೋಬ್ ಮಾಡ್ಕೊಂಡು ಹೋದ್ರೂ, ಬ್ಯಾಗಲ್ಲಿ ತುಂಬ್ಕೊಂಡು ಹೋದ್ರೂ, ಕಾರಲ್ಲಿ ತೊಗೊಂಡು ಯಾರು ನೋಡಲ್ಲ.
ಹ್ಞೂ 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 ಹೌದು, ನಿಜ.
ಅವ್ನ ಜೊತೆ ಎತ್ ಬಿಟ್ಕೊಂಡು ಹೋಗ್ತಾ ಇದಾರೆ.
ಹೌದು.
ಹಂಗೇನೆ ಒಂದು ಲಕ್ಷ ಜನ ಇರಲಿ, ಲಕ್ಷ ಜನ ಒಂದು ಈಗ ಟರ್ನ್ ಮಾಡ್ತಾರೆ, ಒಂದ್ಸರಿ ನಮ್ಗೆ ನೋಡ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ಸಿಗೋ ಮಜಾ ಖುಷಿ ಅದು
ಇವರಲ್ವೇನ್ರಿ ಬಸವಣ್ಣ ಸಾಕ್ಷಾತ್ ದೇವರು.
ನಿಜ.
ಖುಷಿನೇ ಬೇರೆ ಸರ್ ನಮಗೆ.
ಹ್ಞೂ ಹ್ಞೂ ನೀವು ಸಹ ವರ್ಷ ಪೂರ್ತಿ ಸಾಕ್ತಾ ಇದ್ದೀರಾ
ದೇವಲೋಕದ ವಸ್ತು ಭೂಮಿ ಮೇಲೆ ಬಂದ್ಮೇಲೆ
ನಮ್ಮ
ಹೋರಿಗಳ್ನ?
ಬಸವಣ್ಣ ಮಹಿಮೆ.
ಯಾವಾಗಲೂ ನಾವು ಈಗಿಂದೆಲ್ಲ ಆಗಿನ ಕಾಲದಲ್ಲೂ ನಮ್ಮ ಹತ್ರ ಆಗಿನ ಉಳುಮೆಗೆ ಒಂದು ಮೂರ್ನಾಲ್ಕು ಜೊತೆ ಹಸುಗಳು, ಒಂದು ಎರಡು ಜೋಡಿ ಹೋರಿ, ದೊಡ್ಡ ಒಂದು ಜೊತೆ ಚಿಕ್ಕ ಒಂದು ಜೊತೆ ಇರುವು.
ಯಾವಾಗಲೂ ಇದ್ದೇ ಇರುತ್ತೆ. ಹ್ಞೂ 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 ಹ್ಞೂ
ಈಗೆಲ್ಲ ಅನಿವಾರ್ಯ ಎಲ್ಲ ಕನ್ವರ್ಟ್ ಸಿಟಿ ಆಯಿತು, ನಮ್ಮ ತೋಟ ಎಲ್ಲ ಅಕ್ಕಪಕ್ಕ ಮನೆ ಆಯಿತು.
ಸಿಟಿಗಳಾಗಿದೆ. ಹ್ಞೂ ಹ್ಞೂ
ಅನಿವಾರ್ಯದಿಂದ ಒಂದು ಜೋಡಿ ಇರ್ತವೆ ಯಾವಾಗ್ಲೂ.
ಎರಡು ಜೋಡಿ. ಹ್ಞೂ ಹ್ಞೂ ಹ್ಞೂ
ಜಾತ್ರೆ ಟೈಮಲ್ಲಿ ನಮ್ಮ ಹತ್ರ ಒಂದು ನಾಲ್ಕು ಜೋಡಿ ಐದು ಜೋಡಿ ಇರ್ತವೆ ಸರ್ ಯಾವಾಗಲೂ. ಎಲ್ಲ ಕಡೆಯಲ್ಲಿರ್ತಾನೆ ಸರ್.
ಹಾಂ ಹೌದು.
ನಾನು ನಾನು ಸ್ವಲ್ಪ ಇದ್ಮೇಲೆಲ್ಲ ಕಡೆಯಲ್ಲೆತ್ತಿ ಇಷ್ಟಪಡೋದು, ಕಡೆಯಲ್ಲೆತ್ತಿ ಇರ್ತವೆ ಯಾವಾಗ್ಲೂ.
ಹ್ಞೂ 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 ಹೌದು.
ಕರುಗಳು ಇರ್ತವೆ, ಬರ್ತಾ ಇರ್ತವೆ, ಅಲ್ಲಿ ಮೇಲೆ ಇರೋ ಬಂದು ಹೋಗ್ತಾ ಇರ್ತವೆ.
ಓಕೆ, ಧನ್ಯವಾದ ಸರ್, thank you ಮಾಹಿತಿ.
ನಮಸ್ತೆ.